ರಾಜ್ಯದಲ್ಲಿ ತೀವ್ರಗೊಂಡ ಸಿಎಂ ಕುರ್ಚಿ ಫೈಟ್ ಸಂಚಲನ ಸೃಷ್ಟಿಸ್ತಾ ಇದೆ. ಅಧಿಕಾರ ಹಂಚಿಕೆಯ ಬಗ್ಗೆ ಶಾಸಕ ಅಜಯ್ ಸಿಂಗ್ ಅಚ್ಚರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತಹ ಕುರ್ಚಿ ಕದನ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ, ಹೊಗೆ ಆಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಅಜಯ್ ಸಿಂಗ್ ಅಚ್ಚರಿ ಹೇಳಿಕೆ ಕೊಟ್ಟಿದ್ದಾರೆ. ಜನವರಿ ಫೆಬ್ರವರಿಯಲ್ಲಿ ಸಿಎಂ ಬದಲಾವಣೆ ಆಗಬಹುದು, ಸಿಎಂ ಬದಲಾವಣೆ ಆಗಲೇಬೇಕು ಅಂತ ಜೇವರ್ಗಿ ಶಾಸಕರು ಹೇಳಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಅಜಯ್ ಸಿಂಗ್ ಅವರು ಈ ವಿಚಾರವನ್ನ ಹೇಳಿದ್ದಾರೆ. ಡಿಸೆಂಬರು, ಜನವರಿ, ಫೆಬ್ರವರಿ ಅಂದ್ರೆ ಹೆಚ್ಚು ಕಡಿಮೆ 3 ತಿಂಗಳು ಹೇಳಿದ್ದಾರೆ. ಈಗ ಡಿಸೆಂಬರು ಅಥವಾ ಜನವರಿ ಅಥವಾ ಫೆಬ್ರವರಿ, ಈ 3 ತಿಂಗಳಲ್ಲಿ ಸಿಎಂ ಬದಲಾವಣೆ ಆಗಲೇಬೇಕು ಅಂತ ಜೇವರ್ಗಿ ಶಾಸಕ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಜಯ್ ಸಿಂಗ್ ಅವರು.
ಇನ್ನೂ ಬಹಳಷ್ಟು ನಮ್ಮ ಭಾಗದ ಜನರ ಕಡೆಯಿಂದ, ನಮ್ಮ ಅಭಿಮಾನಿಗಳ ಕಡೆಯಿಂದ, ನಮ್ಮ ಕ್ಷೇತ್ರ ಜನರ ಕಡೆಯಿಂದ ಎಲ್ಲ ಸಾಕಷ್ಟು ಒಂದು ಒತ್ತಡ ಇದೆ. ಹಿಂದೆ ಇರ್ತಕ್ಕಂತ ಒಂದು ಸಂದರ್ಭದಲ್ಲಿ ಮುಂದೆ ಒಂದು ರೀಶಫಲ್ ಮಾಡುವಾಗ ನಮಗೂ ಅಕಾಮಿಡೇಟ್ ಮಾಡ್ತಾರಂತ ಹೇಳಿದ್ರು. 2018ರಲ್ಲೂ ಒಂದು ಪ್ರಸಂಗ ಬಂದಿತ್ತು, 23ರಲ್ಲೂ ಬಂದಿತ್ತು. ಮುಂದೆ ಬರ್ತಕ್ಕಂಥ ಜನಗಳಿಗೆ ಬರ್ತದಂತ ಒಂದು ವಿಶ್ವಾಸ ಇದೆ. ದೆಹಲಿಗೆ ಯಾರು ಹೋಗಲ್ಲ, ಕೆಲವು ಜನ ಹೋಗ್ತಾರೆ, ಕೆಲವು ಮಂತ್ರಿಗಳು ಅವರವರು ಒಂದು ಡಿಪಾರ್ಟ್ಮೆಂಟ್ ಇರ್ತಕ್ಕಂತ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಮತ್ತೆ ಇಂತಹ ಒಂದು ಸಂದರ್ಭದಲ್ಲಿ 1ನೇ ತಾರೀಕಿಂದ ಪಾರ್ಲಿಮೆಂಟ್ ಪ್ರಾರಂಭ ಆಗಿದೆ ಅಂದ್ರೆ ಎಲ್ಲಾ ಮುಖಂಡರು, ಮಂತ್ರಿಗಳು ಎಲ್ಲರೂ ಸಿಗ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಹೋಗಬಹುದು. ನಾವೇನು ಡೆಲ್ಲಿಗೆ ಏನ್ ಹೋಗ್ತಾ ಇಲ್ಲ. ನಾವು ಎಣ್ಣೆ ಇವಾಗ ನಾನು ನಮ್ಮ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾ ಇದ್ದೀನಿ. ಅದ್ ನಂತರ ಬಂದಾದ್ಮೇಲೆ ಮತ್ತೆ ಬೆಲ್ಗಾಂ ಇರ್ತಕ್ಕಂಥ ಮತ್ತೆ ಒಂದು AICC observer ಆಗಿ ನನಗೆ ಆಂಧ್ರ ಪ್ರದೇಶಲ್ಲೂ ಕೂಡ ಹಾಕಿದ್ದಾರೆ. ಅಲ್ಲಿ ಒಂದು 2 ದಿವಸ ಹೋಗ್ಬಿಟ್ಟು ಬರ್ಬೇಕಂತ ಮಾಡಿದ್ದೀನಿ.
ಸರ್, ನಿಮ್ಗೆ ವೈಯಕ್ತಿಕವಾಗಿ
ನನ್ನ ವ್ಯಕ್ತಿತ್ವ ಇನ್ನೊಂದು ಏನಾದ್ರೂ ಅಭಿಪ್ರಾಯ ಮೇಲೆ ನಡೆಯಲ್ಲ. ಇದು Congress party, high command supreme. High command ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದೀವಿ ಅಂತ ಹೇಳಿದೀವಿ. ನಮ್ಮಲ್ಲಿ ಇರ್ತಕ್ಕಂತ ಸುಮಾರು 140 ಶಾಸಕರು ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ನಮ್ಗೆ ಮೊದಲು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಾರ್ಟಿ. ಇನ್ನೂ ಬಹಳಷ್ಟು ನಮ್ಮ ಭಾಗದ ಜನರ ಕಡೆಯಿಂದ, ನಮ್ಮ ಅಭಿಮಾನಿಗಳ ಕಡೆಯಿಂದ, ನಮ್ಮ ಕ್ಷೇತ್ರ ಜನರ ಕಡೆಯಿಂದ ಎಲ್ಲ ಸಾಕಷ್ಟು ಒಂದು ಒತ್ತಡ ಇದೆ. ಹಿಂದೆ ಇರ್ತಕ್ಕಂತ ಒಂದು ಸಂದರ್ಭದಲ್ಲಿ ಮುಂದೆ ಒಂದು ರೀಶಫಲ್ ಮಾಡುವಾಗ ನಮಗೂ ಅಕಾಮಿಡೇಟ್ ಮಾಡ್ತಾರಂತ ಹೇಳಿದ್ರು. 2018ರಲ್ಲೂ ಒಂದು ಪ್ರಸಂಗ ಬಂದಿತ್ತು, 23ರಲ್ಲೂ ಬಂದಿತ್ತು. ಮುಂದೆ ಬರ್ತಕ್ಕಂಥ ಜನಗಳಿಗೆ ಬರ್ತದಂತ ಒಂದು ವಿಶ್ವಾಸ ಇದೆ. ದೆಹಲಿಗೆ ಯಾರು ಹೋಗಲ್ಲ, ಕೆಲವು ಜನ ಹೋಗ್ತಾರೆ, ಕೆಲವು ಮಂತ್ರಿಗಳು ಅವರವರು ಒಂದು ಡಿಪಾರ್ಟ್ಮೆಂಟ್ ಇರ್ತಕ್ಕಂತ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಮತ್ತೆ ಇಂತಹ ಒಂದು ಸಂದರ್ಭದಲ್ಲಿ 1ನೇ ತಾರೀಕಿಂದ ಪಾರ್ಲಿಮೆಂಟ್ ಪ್ರಾರಂಭ ಆಗಿದೆ ಅಂದ್ರೆ ಎಲ್ಲಾ ಮುಖಂಡರು, ಮಂತ್ರಿಗಳು ಎಲ್ಲರೂ ಸಿಗ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಹೋಗಬಹುದು.
ನಾವೇನು ಡೆಲ್ಲಿಗೆ ಏನ್ ಹೋಗ್ತಾ ಇಲ್ಲ. ನಾವು ಎಣ್ಣೆ ಇವಾಗ ನಾನು ನಮ್ಮ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾ ಇದ್ದೀನಿ. ಅದ್ ನಂತರ ಬಂದಾದ್ಮೇಲೆ ಮತ್ತೆ ಬೆಲ್ಗಾಮ್ ಇರ್ತಕ್ಕಂಥ ಮತ್ತೆ ಒಂದು AICC observer ಆಗಿ ನನಗೆ ಆಂಧ್ರ ಪ್ರದೇಶಲ್ಲೂ ಕೂಡ ಹಾಕಿದ್ದಾರೆ. ಅಲ್ಲಿ ಒಂದು 2 ದಿವಸ ಹೋಗ್ಬಿಟ್ಟು ಬರ್ಬೇಕಂತ ಮಾಡಿದ್ದೀನಿ.
ಸರ್, ನಿಮ್ಗೆ ವೈಯಕ್ತಿಕವಾಗಿ
ನನ್ನ ವ್ಯಕ್ತಿತ್ವ ಇನ್ನೊಂದು ಏನಾದ್ರೂ ಅಭಿಪ್ರಾಯ ಮೇಲೆ ನಡೆಯಲ್ಲ. ಇದು ಕಾಂಗ್ರೆಸ್ ಪಾರ್ಟಿ, ಹೈಕಮಾಂಡ್ ಸುಪ್ರೀಂ. High command ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದೀವಿ ಅಂತ ಹೇಳಿದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಸುಮಾರು 140 ಶಾಸಕರು ಹೈಕಮಾಂಡ್ ಏನ್ ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ನಮ್ಗೆ ಮೊದಲು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಾರ್ಟಿ. ಇನ್ನೂ ಬಹಳಷ್ಟು ನಮ್ಮ ಭಾಗದ ಜನರ ಕಡೆಯಿಂದ, ನಮ್ಮ ಅಭಿಮಾನಿಗಳ ಕಡೆಯಿಂದ, ನಮ್ಮ ಕ್ಷೇತ್ರ ಜನರ ಕಡೆಯಿಂದ ಎಲ್ಲ ಸಾಕಷ್ಟು ಒಂದು ಒತ್ತಡ ಇದೆ. ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮುಂದೆ ಒಂದು ರೀಶಫಲ್ ಮಾಡುವಾಗ ನಮಗೂ ಅಕಾಮಿಡೇಟ್ ಮಾಡ್ತಾರಂತ ಹೇಳಿದ್ರು. 2018ರಲ್ಲೂ ಒಂದು ಪ್ರಸಂಗ ಬಂದಿತ್ತು, 23ರಲ್ಲೂ ಬಂದಿತ್ತು. ಮುಂದೆ ಬರ್ತಕ್ಕಂಥ ಜನಗಳಿಗೆ ಬರ್ತದಂತ ಒಂದು ವಿಶ್ವಾಸ ಇದೆ. ದೆಹಲಿಗೆ ಯಾರು ಹೋಗಲ್ಲ, ಕೆಲವು ಜನ ಹೋಗ್ತಾರೆ, ಕೆಲವು ಮಂತ್ರಿಗಳು ಅವರವರು ಒಂದು ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಿಗೆ ಹೋಗ್ತಾರೆ. ಮತ್ತೆ ಇಂತಹ ಒಂದು ಸಂದರ್ಭದಲ್ಲಿ 1ನೇ ತಾರೀಕಿಂದ ಪಾರ್ಲಿಮೆಂಟ್ ಪ್ರಾರಂಭ ಆಗಿದೆ ಅಂದ್ರೆ ಎಲ್ಲಾ ಮುಖಂಡರು, ಮಂತ್ರಿಗಳು ಎಲ್ಲರೂ ಸಿಗ್ತಾರೆ ಅನ್ನೋ ಒಂದು ಸಂದರ್ಭದಲ್ಲಿ ಹೋಗಬಹುದು. ನಾವೇನು ಡೆಲ್ಲಿಗೆ ಏನ್ ಹೋಗ್ತಾ ಇಲ್ಲ. ನಾವು ಎಣ್ಣೆ ಇವಾಗ ನಾನು ನಮ್ಮ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀನಿ, ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತಾ ಇದ್ದೀನಿ. ಅದ್ ನಂತರ ಬಂದಾದ್ಮೇಲೆ ಮತ್ತೆ ಬೆಲ್ಗಾಮ್.